ಕನ್ನಡ ಜಾಣ ಜಾಣೆಯರ ನಮಸ್ಕಾರ. ನಾನು ನಿನ್ನೆ ಹೇಳಿದ್ದೆ ನಿಮಗೆ, ಮಿಥುನ್ ಸೇಠ್ ಅಲಿಯಾಸ್ ಹೆಂಗ್ ಪುಂಗ್ಲಿ ಅಲಿಯಾಸ್ chakravaethi sulibele, ತುಂಬ ಅಲಿಯಾಸ್ಗಳಿದೆ ಇವನಿಗೆ. ಆರ್ ಬಿ ರೌಡಿಗಳಿಗೆ ಇಡ್ತಾರಲ್ಲ, ಆ ಥರ ಒಂದು ಅಲಿಯಾಸ್ಗಳಿದೆ. ಇವನು ಹಿನ್ನೆಲೆ ಹೇಳ್ತೀನಿ, ಇವನು ಯಾಕೆ ಜಾತಿ ಹೇಳ್ಕೊಳಲ್ಲ, ಅಂಥದ್ದೇನಾಗಿದೆ, ಸಾಮಾಜಿಕವಾಗಿ ಸ್ಥಾನಮಾನಗಳೇನು, ಇವರೇ ಮಾಧ್ವ ಸಂವಿಧಾನ ಪ್ರಕಾರ ಇವರ ಜಾತಿಗೆ ಯಾವ ಒಂದು ಸ್ಥಾನಮಾನಗಳು ಕೊಟ್ಟಿದ್ದಾರೆ, ಇವನು ಯಾಕೆ ಹೇಳ್ಕೊಳಲ್ಲ, ಇವನು ಯಾಕೆ ಮದುವೆ ಆಗಿಲ್ಲ, ಕೆಲವರು ಹೇಳಿದ್ರೆ ಶಾಪ ಅಂತ ಹೇಳ್ಬಿಟ್ಟು, ಯಾರ್ದು ಶಾಪ ಅಂತ ಘನಘೋರವಾದ ಶಾಪ ಏನಾಗಿದೆ ಎಲ್ಲನೂ ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ನಮ್ಮ ಕನ್ನಡ ಜಾಣ ಜಾಣೆಯನ್ನ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಮ್ಗೆ ಸಪೋರ್ಟ್ ಮಾಡಿ ಅಂತ ಹೇಳ್ತಾ, ಇತ್ತೀಚೆಗೆ ಮೈಸೂರಲ್ಲಿ ಒಂದು ಕಾರ್ಯಕ್ರಮ ಮಾಡ್ತಾರೆ ಅಂತ, ಸಂವಿಧಾನದ ಬಗ್ಗೆ, ಅಂಬೇಡ್ಕರ್ ಬಗ್ಗೆ ಒಂದು ಕಾರ್ಯಕ್ರಮ ಮಾಡ್ಕೊಂಡು, ಗೊತ್ತಲ್ಲ ನಿಮಗೆ, ವಿವೇಕಾನಂದರಿಗೆ ಜನವಾರ ಹಾಕಾಯ್ತು, ಈಗ ಅಂಬೇಡ್ಕರ್ ಜನವಾರ ಹಾಕೊಂಡಿದ್ದಾರೆ. ಪಾಪ ಲೆಕ್ಕ ಯಾಕೋ ಸುತ್ತಮುತ್ತ ಅಶೋಕ್, ಅದು ಅಶೋಕ್ಪುರಂ ಅಂತ, ಅಶೋಕ್ಪುರಮಲ್ಲಿ ಸುಮ್ಮನೆ ಇದ್ದಾರೆ, ಗೊತ್ತಿಲ್ಲ ಅಲ್ಲ. ಸುಮ್ಮನೆ ಏನು ಮಾಡ್ತಾರೆ, ಮಲ್ಲಿಕಾರ್ಜುನ್ ಅಂತ ಖರ್ಗೆ ಅಂತ, ಖರ್ಗೆಯನ್ನ ಅಯೋಗ್ಯ ಅಂತ ಹೇಳಿ ಅರ್ಗಿಸ್ಕೊಂಡನು, ಅವ್ರ ಮಗ ಪವರ್ಫುಲ್ ಮಂತ್ರಿ ಆಗಿದ್ದನ್ನು ಬಾಯಿ ಮುಚ್ಕೊಂಡು ಕೂತಿದ್ದಾರೆ ಅಂದ್ರೆ ಇನ್ನು ಇದ್ಯಾವ ಲೆಕ್ಕ, ಇದ್ಯಾವ ಲೆಕ್ಕ ಬಿಡಿ, ಮಾಡ್ಕೊಳ್ಳಿ. ಈ ಕಾರ್ಯಕ್ರಮವನ್ನ ಶಾಲೆಗೆ ವಿಸ್ತರಿಸ್ತೀನಿ ಹೋಗಿದ್ದಾರೆ. ಶಾಲೆಗಳಿಗೆ ಮಕ್ಕಳಿಗೆ ಹೇಳ್ತೀನಿ ನಾನು, ಅಲ್ಲಿ ಕಾರ್ಯಕ್ರಮ ಮಾಡ್ತೀನಿ ಅಂತೇಳಿ ಶುರು ಮಾಡ್ತಾ ಇದ್ದಾರೆ. ದಯವಿಟ್ಟು ಶಾಲೆಯ ಆಡಳಿತ ಮಂಡಳಿ ಮತ್ತೆ ಪೋಷಕರು, ಮಕ್ಕಳ ತಂದೆ ತಾಯಿಗಳು ಇವನ ಹಿನ್ನೆಲೆ ಒಂದಷ್ಟು ತಿಳ್ಕೊಳ್ಳಿ. ತುಂಬ ಜನ ಸುತ್ತಮುತ್ತ ಗೊತ್ತಿರುತ್ತೆ, ಗೊತ್ತಿಲ್ಲ ಅಂತ ಅಲ್ಲ. ಒಂದಷ್ಟು ಜನ ಏನೇನೋ ಅನ್ಕೊಂಡಿರ್ತಾರೆ. ಕೆಲವರು ಸೇಟು ಅಂತ ಟ್ರೋಲ್ ಮಾಡ್ತಾ ಇದ್ರು, ಸೇಟು ಅಂದ್ರೆ ಮಾರ್ವಾಡಿನ, ಮಿಥುನ್ ಸೇಟು ಅಂತ ಹೇಳ್ಬಿಟ್ಟು. ನೋಡೋಣ ಅದನ್ನೆಲ್ಲ. ಇವು ಸಣ್ಣ ಹಿನ್ನೆಲೆ ಹೇಳ್ತೀನಿ. ಕೊಲೆ ಮಾಡೋದಷ್ಟೇ ಅಲ್ಲ, ಕೊಲೆಗಾರನ ಸಂಚಲ್ಲಿ ಭಾಗಿಯಾಗೋದು, ಅವನಿಗೆ ಬೆಂಬಲಿಸೋದು, ಅಥವಾ ಚಿಕ್ಕ ಚಿಕ್ಕ ಮಕ್ಕಳು ಪ್ರಚೋದಿಸಿ ಕೊಲೆಗಾರನಾಗಿ ಮಾಡೋದಿದೆಯಲ್ಲ, ಅದು ಅದಕ್ಕಿಂತ ದೊಡ್ಡ ಡೇಂಜರ್ ಇದು. ಅದಕ್ಕಿಂತ ಒಂದು ಸರಣಿ ಹತ್ಯೆ ಮಾಡ್ದಂಗೆ ಇದು. ಇಂಥ ಒಬ್ಬ ಹಂತಕನ ಕಥೆಯನ್ನ, ಒಂದು ಕುಟುಂಬ ಸರ್ವನಾಶ ಮಾಡಿದ ಕಥೆಯನ್ನ, ಒಂದು ಬಡ ಕುಟುಂಬವನ್ನ ಸರ್ವನಾಶ ಮಾಡಿದ ಹಿನ್ನೆಲೆ ಹೇಳ್ತೀನಿ. ಆಮೇಲೆ ನಿಮ್ಮ ಮಕ್ಕಳನ್ನ ಇವನಿಂದ, ನಿಮ್ಮ ಮಕ್ಕಳು ಇವನಿಂದ ಭಾಷಣ ಮಾಡಿಸ್ಬೇಕಾ, ಇವನ ಆಲೋಚನೆ ನಿಮ್ಮ ಮಕ್ಕಳ ತುಂಬಬೇಕಾ, ನೀವು ಯೋಚನೆ ಮಾಡಿ. ಹಿನ್ನೆಲೆ ಹೇಳ್ತೀನಿ. ಅದಕ್ಕಿಂತ ಮುಂಚೆ ನಿಮಗೆ ವಿನಾಯಕ ಬಾಳಿಗ ಗೊತ್ತಲ್ಲ, ನಾನು ಒಂದು ಸುಮ್ಮನೆ ಒಂದು ಸ್ವಲ್ಪ ಹೇಳಿದ್ದೇನೆ. ವಿನಾಯಕ ಬಾಳಿಗ ಮಂಗಳೂರಿನ ವೆಂಕಟರಮಣ ಸ್ವಾಮಿಯ ದೇವಸ್ಥಾನದ ಅಲ್ಲಿಯ ಸುತ್ತಮುತ್ತ ಆ ಪರಿಸರದ ಬೆಳೆದಂಥ ವಿನಾಯಕ ಬಾಳಿಗನ್ನ, ಒಂದು ಹುಡುಗನ್ನ ಘೋರವಾಗಿ ಕೊಲೆ ಮಾಡಿಸ್ತಾನೆ. ಬೇರೆ ಯಾರು ಅಲ್ಲ, ಇವನು ಗಳಸೆ ಕಂಠಸ್ಥ. ಇವನು ನಮೋ ಬ್ರಿಗೇಡ್ ಎಲ್ಲ ಮಾಡಿದಾಗ ದುಡ್ಡಾಕ್ತವನು, ಜೊತೆಲಿದ್ದಂಥವನು ನರೇಶ್ ಶೆಣೈಯನ್ನು ಕೊಂದಾಕ್ತಾನೆ. ಕಾರಣ ಎಷ್ಟೇನೆ, ಬೇರೆ ಏನು ಗನಂದಾರಿ ಕೆಲಸ ಇಲ್ಲ, ಅವನೇನು ಗನಂದಾರಿ ಕಾರಣ ಇರಲಿಲ್ಲ, ಅವನು ದೇಶದ್ರೋಹದ ಕೆಲಸ ಮಾಡಿರಲಿಲ್ಲ ಅಥವಾ ಧರ್ಮದ್ರೋಹದ ಕೆಲಸ ಮಾಡಿರಲಿಲ್ಲ. ಇವರೆಲ್ಲ ಹೇಳ್ತಾರಲ್ಲ ಕೆಲವರು, ಇವನು ಈ ಅರಬಿಕ್ ತಳಿ ಪಾಕಿಸ್ತಾನ ಹಂಗೆ ಅನ್ಕೊಂಡು, ಅವನೇನು ಪಾಕಿಸ್ತಾನನೂ ಅಲ್ಲ, ಅರಬಿಕ್ ತಳಿನೂ ಅಲ್ಲ, ಆದರೂ ಕೊಂದರು. ಯಾಕೆ ಅಂದರೆ ಆಡಳಿತ ಮಂಡಳಿಯಲ್ಲಿ ಗೋಲ್ಮಾಲ್ ಆಗ್ತಾಯಿದೆ, ದೇವ್ರ ಹೆಸರಲ್ಲಿ, ದೇವ್ರ ಹೆಸರು ಹೇಳ್ಕೊಂಡು ದುಡ್ಡು ಕಾಸಲ್ಲಿ ಮುಂಡಾಯಿಸ್ತಾ ಇದ್ದಾರೆ. ಇವತ್ತು ದೇವ್ರ ಹೆಸರು ಹೇಳ್ಕೊಂಡು ದೇಶ ಆಳ್ತಾವ್ರೆ ಬಿಡಿ, ಲೂಟಿ ಕೋರಿಗೆ ಸಪೋರ್ಟ್ ಆಗಿ ನಿಂತಿದ್ದಾರೆ.
ಇಂಥ ಒಂದು ಅನಾಚಾರಗಳನ್ನ, ಇಂಥ ಇದನ್ನೆಲ್ಲ ಅದು ಬಯಲ್ಗೆಳಿತಾ ಇದ್ದ RTI ಕಾರ್ಯಕರ್ತಾಗಿ. ಆ ಕಾರಣಕ್ಕೆ ಕೊಲೆ ಮಾಡಿಸ್ತಾರೆ. ಇವನು ಆ ಕೊಲೆಗಾರರನ್ನ, ಇವನು ಕೊಲೆ ಮಾಡದೇ ಇರ್ಬೋದು, ಅದು ಅದಕ್ಕಿಂತ ಹೆಚ್ಚಿನ ಘೋರ ಅಪರಾಧ ಏನಪ್ಪ ಅಂದ್ರೆ ಕೊಲೆಗಾರನ ಬೆಂಬಲಿಸೋದು, ಅವನಿಗೆ ಬೇಲ್ ಕೊಡಿಸಿ ಕುಣಿದು ಕುಪ್ಪಳಿಸ್ಕೊಂಡು ಕೈ ಹಿಡ್ಕೊಂಡು ತಪ್ಕೊಂಡು ಮುತ್ಕೊಟ್ಕೊಂಡು ಎಲ್ಲ ಕರ್ಕೊಂಬರ್ತಾನೆ ಇವನು. ಹೀಗೆ ಇವನು ಹೇಳ್ತಾನೆ, ಅಲ್ಲೇನೋ ಮೋರಿ ಕ್ಲೀನ್ ಮಾಡ್ತೀವಿ, ಇನ್ನೇನೋ ರೋಡ್ ಸ್ವಚ್ಛ ಮಾಡ್ತೀವಿ, ಇನ್ನೇನೋ ಮಾಡ್ತೀವಿ, ಸಮಾಜ ಸೇವೆ ಕತೆ ಹೊಡಿತಾರಲ್ಲ. ವಿನಾಯಕ ಬಾಳಿಗ ಕೊಲೆ ಆದ್ಮೇಲೆ ಗೌಡ್ ಸಾರಸ್ವತ ಬ್ರಾಹ್ಮಣರ ಹುಡುಗ ನನ್ನ ಕೇಳಿದ್ದು, ನಿಮ್ಗೆ ಇವನೇನು ಅರಬಿಕ್ ತಳಿನ ಪಾಕಿಸ್ತಾನದವನ, ಮಾಡಬಾರ್ದು ಕೆಲಸ ಏನ್ ಮಾಡಿದ್ದ ಅಂತ. ಗೌಡ್ ಸಾರಸ್ವತ ಬ್ರಾಹ್ಮಣರನ್ನು ಅವನು ಕೊಂದು ಬಿಡ್ತಾರೆ ಇವರು. ಅವ್ರ ಅಪ್ಪ ಅಮ್ಮನೂ ಕೊರಗಲ್ ಸತ್ತೋಗ್ತಾರೆ. ಆಮೇಲೆ ಹೆಣ್ಮಕ್ಳು, 4 ಜನ ಹೆಣ್ಮಕ್ಳು 4 ದಾರಿಯಾಗಿದ್ರು. ಅವ್ರು ಸ್ಥಿತಿ ಹೇಳ್ತಿರೋದು ಕಣ್ಣೀರಲ್ಲಿ ಕೈ ತೊಳಿತಾರೆ. ಇವನು ಮೋರಿ ಕೆಂಗೇರಿ ಮೋರಿ ಅದು ಇದು ಎಲ್ಲ ಕ್ಲೀನ್ ಮಾಡೋನು, ಹೋಗಪ್ಪ ಅವ್ರ ಬದುಕು ಕ್ಲೀನ್ ಮಾಡ್ಕೊಡು, ಅವ್ರಿಗೆ ನೆರವಾಗಪ್ಪ ನೋಡೋಣ. ಅರ್ಥ ಮಾಡ್ಕೊಳ್ಳಿ, ಒಂಚೂರು ಸುತ್ತಮುತ್ತ ನಿಮ್ಮ ಮಕ್ಳು ಕಳಿಸ್ತಿರಲ್ಲ, ಸಮಯ ಬಂದ್ರೆ ಯಾರನ್ನ ಬೇಕಾದ್ರೂ ಅಳ ತಳ್ತಾನವನು. ಇವ್ ಪರಿಸ್ಥಿತಿ ಯೋಚನೆ ನೀವೇ ಯೋಚನೆ ಮಾಡಿ. ತಮ್ಮ ತಮ್ಮ ಮನೆಯಲ್ಲಿ, ನಮ್ಮ ಮನೆಯಲ್ಲಿ ಇಂಥ ಪರಿಸ್ಥಿತಿ ಬಂದ್ರೆ ಹೆಂಗಿರೋದು ಊಹೆ ಮಾಡ್ಕೊಳ್ಳಿ. ಆ ಹೆಣ್ಮಕ್ಳ ಕಥೆ ಏನು ಇವತ್ತು? ಒಂದು ಸಣ್ಣ ನೆರವು ಸಹ ಆಗಿಲ್ಲ ಇವನು ಅಯೋಗ್ಯ. ಅವನು ಕರಿಬೇಕಾದ್ರೆ ಇವನಿಗೆ ಅಯೋಗ್ಯ ಅಂತ ಹೇಳ್ಬಿಟ್ಟು ಇನ್ನೇನಂತ ಕರೀತಾರೆ ಅವನ್ನ. ಮತ್ತು ಅಷ್ಟೇ ಅಲ್ಲ, ಯಾವ ಯುವ ಸಮುದಾಯ ಇದೆಯಲ್ಲ, ಅವರು ತಮ್ಮ ಕನಸುಗಳನ್ನ ಈಡೇರಿಸ್ಕೊಂಡು ದೇಶಕ್ಕೆ ಒಳ್ಳೆ ಸಂಪನ್ಮೂಲ ವ್ಯಕ್ತಿಗಳಾಗಬೇಕು, ತಮ್ಮ ಮನೆಗೆ ನೆರವಾಗಬೇಕು, ತಮ್ಮ ಹೆತ್ತವ್ರಿಗೆ, ತಮ್ಮ ನಂಬ್ಕೊಂಡವ್ರಿಗೆ. ಅಂಥ ಹುಡುಗರ ಕೈಗೂ ಖುಷಿ ದೇಶಭಕ್ತಿ ಹೇಳಿಸ್ಕೊಂಡು ಚಾಕು ಚೂರಿ ಕೊಟ್ಕೊಂಡು, ಚಾಕು ಚೂರಿ ಇಟ್ಕೊಂಡು ಯಾರು ದೇಶಭಕ್ತಿ ಹೇಳ್ತಾರೆ ಅಂದ್ರೆ, ತುಷುಗಳ ಕೊಟ್ಕೊಂಡು ಹರ ಹರ ಮೋದಿ ಅನ್ಕೊಂಡು ಕಾರ್ಯಕ್ರಮ ಮಾಡ್ಕೊಂಡು ನೋಡಿದ್ರಲ್ಲ ಫೋಟೋಗಳೆಲ್ಲ ಪ್ರಚೋದಿಸ್ಕೊಂಡು, ಇವನ್ನೆಲ್ಲಿ ಹಿಡ್ಕೊಳಲ್ಲ, ಪ್ರಚೋದಿಸೋದು, ಅವ್ರು ಜೈಲ್ಗೆ ಹೋಗಂಗ್ ಮಾಡೋದು, ಇದ್ಯಾವ ದೇಶಭಕ್ತಿ ಇದು? ಇನ್ನು ಕೊಲೆಗಾರನ ಸಮ ಅಲ್ವಾ? ಮತ್ತೆ ಇವನಿಗೆ ಶಾಪ, ಕೆಲವರು ಮಾತಾಡ್ತಾರೆ, ಇವನು ದೊಡ್ಡ ಘನಘೋರ ಶಾಪ, ಅದಕ್ಕೆ ಮದುವೆ ಆಗಿಲ್ಲ, ಗುಂಡ್ರುಗೋವಿ ಥರ ಓಡಾಡ್ತಾವನೆ ಅಂತ ಹೇಳ್ಬಿಟ್ಟು. ನಿಮಗೆ ಗೊತ್ತಿದೆ, ಈ ಮಾಧ್ವ ಸಂಪ್ರದಾಯದವರು ಆ ಸಂವಿಧಾನದವರು ಒಂದಷ್ಟು ಜನ ಹೇಳ್ತಾರೆ, ಬ್ರಾಹ್ಮಣನ ಹೊಡೆದ್ಬಿಟ್ರೆ, ಬ್ರಾಹ್ಮಣನ ಕೊಂದ್ಬಿಟ್ರೆ ಅದು ಬ್ರಹ್ಮಹತ್ಯೆ ದೋಷ, ಬ್ರಹ್ಮಹತ್ಯೆ ದೋಷ, ಬ್ರಹ್ಮಹತ್ಯೆ ಮಾಡೋಷ್ಟೇ ಸಮ ಅದು. ಹಂಗಾಗಿ ರಾಮನ್ ಹೇಳ್ತಾರಲ್ಲಪ್ಪ, ಇವತ್ತೇನ್ ಮಾತೆತ್ರ ಜೈ ಶ್ರೀರಾಮ್ ಅಂತ ಹೇಳಿಸ್ತೀರಾ, ರಾಮನ್ ದೇವಸ್ಥಾನ ಕಟ್ಟಿದ್ರ, ವಿಜೃಂಭಿಸ್ತಾ ಇದ್ರ, ರಾಮನ ಹೆಸರು ಅಧಿಕಾರಕ್ಕೆ ಬಂದಿದ್ರ. ಇದೇ ರಾಮನ ಕೊನೆಯ ದಿನಗಳು ಘೋರವಾಗಿತ್ತು. ಸರಯೂ ನದಿ ಹತ್ರ ರಾಮ ಸತ್ತಾಗ ಅವನ ಸುತ್ತಮುತ್ತ ಯಾವ ಬ್ರಾಹ್ಮಣನು ತಿಥಿ ಮಾಡಲ್ಲ, ತಿಳ್ಕೊಳ್ಳಿ, ರಾಮನ ತಿಥಿ ಮಾಡಲ್ಲ. ಕಾರಣ ಇಷ್ಟೇನೆ, ರಾವಣ ಅನ್ನೋ ಬ್ರಾಹ್ಮಣನ್ನ ರಾಮ ಕೊಂದ, ರಾವಣ ಅನ್ನೋ ಬ್ರಾಹ್ಮಣನ್ನ ರಾಮ ಕೊಂದಿದ್ದಕ್ಕೆ ತಿಥಿ ಮಾಡಲ್ಲ ಯಾವ ಬ್ರಾಹ್ಮಣರು, ರಾಮನ ತಿಥಿ ಮಾಡಲ್ಲ. ಅದಕ್ಕೆ ಈ ಕಾಶಿತ್ರ ಅಂತೆಲ್ಲ ಹೋಗೋದು. ನಮ್ಮವಕ್ಕೇನು ಗೊತ್ತಿಲ್ಲ, ಅವ್ರು ಹೇಳ್ತಾರೆ, ಹಂಗೆ ಮಾಡ್ತವೆ ಇವು.
ಈ ಕಾರಣಕ್ಕೆ ಅದೇ ಈ ಶೆಣೈ, ಇದು ಗೌಡ ಸಾರಸ್ವತ ಬ್ರಾಹ್ಮಣರ ವಿನಾಯಕ ಬಾಳಿಗನ್ನ ಈ ಶೆಣೈ ಮುಖಾಂತರ ಕೊಲೆ ಮಾಡಿಸ್ತಾರಲ್ಲ, ಈ ಒಂದು ಶಾಪ ಇವನಿಗೆ ಮದುವೆ ಏನೂ ಆಗಿಲ್ಲ, ಗುಂಡ್ರುಗೋವಿ ಥರ ಓಡಾಡ್ತಾನೆ. ಅಷ್ಟೇ ಅಲ್ಲ, ಹಂಗಂತೇಳಿ ಇವನೇನು ಕಚ್ಚೆ ಭಾಳ ಭದ್ರಾಗಿ ಇಟ್ಕೊಂಡಂತಲ್ಲ. ತೀರ್ಥಹಳ್ಳಿ ಕಡೆ ಒಂದು ಹುಡುಗಿ ಇವನು ಊರು ತುಂಬ ಬೈಕೊಂಡು ಊರ್ಗ ಉಕ್ಕೊಂಡು ಎಲ್ಲ ಇವನ ಬಗ್ಗೆ ಬರ್ಕೊಂಡೆಲ್ಲ ಮಾತಾಡ್ಕೊಂಡು ಕೂತಿದ್ದೆ. ಗೊತ್ತಿದ್ದರೆ ಗೊತ್ತಿರುತ್ತೆ, ಸುತ್ತಮುತ್ತ ಕೇಳ್ಕೊಳ್ಳಿ ನೀವು. ಇಂಥವ್ನ ಹಿನ್ನೆಲೆ ಇವನು ಹಿಂಗಿದೆ, ಇಂಥವನ ಮುಖಾಂತರ ನಿಮ್ಮ ಮಕ್ಕಳಿಗೆ ಪ್ರವಚನ ಕೊಡಿಸ್ತೀರಾ, ಇವನ ವಿಚಾರಧಾರೆಗಳನ್ನ ನಿಮ್ಮ ಮಕ್ಕಳ ತಲೆ ತುಂಬಿಸ್ತೀರಾ? ಆಡಳಿತ ಮಂಡಳಿ ಮತ್ತೆ ಪೋಷಕರು ದಯವಿಟ್ಟು ಒಂದ್ಸಲ ಯೋಚನೆ ಮಾಡಿ ಅಂತ ಹೇಳ್ತಾ ಇವನ ಹಿನ್ನೆಲೆ ನೋಡ್ಬಿಡೋಣ. ಇವನು ಏನೋ ಮಿಥುನ್ ಸೇಟು ಅದು ಇದು ಅದಲ್ಲ, ಇವನ ಹೆಸರು ಮಿಥುನ್ ಶೇಟ್ ಅಂತ ಹೇಳ್ಬಿಟ್ಟು, SHET Shet. ಇವರು ದೈವಜ್ಞ ಬ್ರಾಹ್ಮಣ ಅಂತ. ಇವನಿಗೇನು ಜಾತಿ ಇಲ್ಲ ಅಂತಲ್ಲ, ಖಂಡಿತ ಇದೆ, ನಾನು ಎಲ್ಲೂ ಹೇಳ್ಕೊಳಲ್ಲ ಅಂತ ಪುಂಗ್ತಾನಲ್ಲ. ಯಾಕೆ ಹೇಳ್ಕೊಳಲ್ಲ ಅಂದ್ರೆ ಹೇಳ್ತೀನಿ. ದೈವಜ್ಞ ಬ್ರಾಹ್ಮಣ ಇವರು OBC, ಬ್ರಾಹ್ಮಣರಲ್ಲೇ OBC, ತುಂಬ ಕೆಳಮಟ್ಟದಲ್ಲಿ ನೋಡ್ತಾರೆ ಇವ್ರನ್ನ, ಕೆಳಮಟ್ಟದಲ್ಲಿ. ನಾನು ಮೊನ್ನೆ ಒಂದು ಪಿಕ್ಚರ್ ನೋಡಿದೆ, ಕರಿಯ ಕಣ್ಬಿಟ್ಟ ಅಂತೇಳಿ ಯೂಟ್ಯೂಬಲ್ಲಿ ನೋಡ್ತಾ ಇದ್ದೆ. ತುಂಬ ಒಳ್ಳೆ ಪಿಕ್ಚರು. ಒಂದು ಚಿಕ್ಕ ಹುಡುಗ, ಸ್ಕೂಲ್ಗೆ ಹೋಗೋ ಹುಡುಗ ಕಟಿಂಗ್ ಮಾಡಿಸ್ಬೇಕು ಅಂತೇಳಿ ಸಂತೆಯಲ್ಲಿ ಹೋಗಿ ಕಟಿಂಗ್ ಶಾಪ್ ಕೂತ್ಕೊಳುತ್ತೆ. ಅವನು ಈ ಥರ ತಳಜಾತಿಯವ್ರು ಕಟಿಂಗ್ ಮಾಡಲ್ಲ, ಅದಕ್ಕೋಸ್ಕರ ಅವನು ನಾವು ಅವ್ರ ಅಪ್ಪನ ಹೆಸರು ಕೇಳಿದ್ರೆ ಗೌಡ ಅಂತ ಹೇಳ್ತಾನೆ, ಯಾವುದೋ ಗೌಡ ಅಂತ, ಇವನ ಹೆಸರು ಯಾವುದೋ ಗೌಡ ಅಂತ ಹೇಳ್ತಾನೆ. ನೀನು ಕಟಿಂಗ್ ಮಾಡಬೇಕು ಅಷ್ಟೊತ್ತಿಗೆ ಒಬ್ಬ ಊರ್ ಗೌಡ ಬರ್ತಾ ಇರ್ತಾನೆ ಕಟಿಂಗ್ ಮಾಡ್ಸ್ಕೊಳಕ್ಕೆ. ಇವ್ನು ನೋಡ್ಬಿಟ್ಟು, ಏಯ್ ಯಾರೋ ಇವನು ಗೊತ್ತಾನೆ ಅವ್ನು ಯಾರು ಅಂತ ಹೇಳ್ಬಿಟ್ಟು, ಅದೇ ಹಿಂಗೆ ಹೇಳಿದ್ನಲ್ಲ, ಆ ಹುಡುಗ ಎದ್ಕೊಂಡು ಓಡೋಗ್ಬಿಡ್ತಾನೆ ಅವನು. ಅವಾಗ ಹೇಳ್ತಾನೆ ಇವನು ತಳಜಾತಿನ ಅಂತ ಹೇಳ್ಬಿಟ್ಟು. ಯಾಕೆಂದ್ರೆ ಇವ್ನಿಗೆ ಕಟಿಂಗ್ ಮಾಡ್ರೆ ಗೌಡ್ರು ಬೇರೆ ಬೇರೆ ಜಾತಿಯಲ್ಲಿ ಬರಲ್ವಲ್ಲ, ಅವ್ನು ಕಟಿಂಗ್ ಶಾಪ್ ಹೊಡೆಯಕ್ಕೆ ಹೋಗ್ತಾನೆ ಇವನಿಗೆ. ಅಂದರೆ ಆ ಕಾರಣಕ್ಕೋಸ್ಕರ ಇವನು ಸುಳ್ಳು ಹೇಳ್ತಾನೆ. ಇವನ ಜಾತಿಯನ್ನ ತುಂಬಾ ಕಂಡಮಾಗಿ ನೋಡ್ತಾರೆ. ಯಾರು? ಇದೇ ಮನು ಸಂವಿಧಾನದವರು, ಇದೇ ಮಾಧ್ವ ಸಂವಿಧಾನದವರು. ದಯವಿಟ್ಟು ಆ ಪಿಕ್ಚರ ಇಷ್ಟ ಆದ್ರೆ ನೋಡಿ ಬೇಕಾದ್ರೆ ನೀವು, ಇಷ್ಟ ಆಗ್ಬೋದು ಅಂತ ಅನ್ಕೋತೀನಿ. ಆ ಕಾರಣ ಕೇಳಲ್ಲ ಇವನು. ಎಲ್ಲಾದ್ರೂ ನೋಡಿದ್ರೆ ನೀವು ಮಾಧ್ವ ಸಂವಿಧಾನದಲ್ಲಿರ್ಬೋದು ಅಥವಾ ಸ್ಮಾರ್ತರಿರ್ಬೋದು, ಯಾವ್ದಾರ ಕಾರ್ಯಕ್ರಮಗಳಲ್ಲಿ ಪಕ್ಕದಲ್ಲಿ ಕೂರ್ಸ್ಕೋತಾರೆ ಇವನ್ನ, ಎಲ್ಲ ವೇದಿಕೆ ಮೇಲೆ ಪಕ್ಕದಲ್ಲಿ ಕೂರ್ಸ್ಕೋತಾರೆ ಇವನ್ನ. ನಮ್ಮ ಆದಿಚುಂಚನಗಿರಿಯವರು ಪಕ್ಕದಲ್ಲಿ ಕೂರ್ಸ್ಕೊಂಡಿದ್ರು ಅಷ್ಟೇ, ಅವರು ಇವ್ರು ಕೂರ್ಸ್ಕೊಂಡಿದ್ರು, ಅವ್ರು ಯಾರು ಕೂರ್ಸ್ಕೊಳಲ್ಲ. ಮೊನ್ನೆ ಒಂದು ವಿಡಿಯೋ ನೋಡ್ತಾ ಇದ್ದೆ ನಾನು, ಯಾವುದೋ ಅಷ್ಟ ಮಾಡ್ತಾರ ಮಾಧ್ವರ ಹತ್ರ ಹೋಗ್ಬಿಟ್ಟು ಇವನ ನಮಸ್ಕಾರ ಮಾಡೋಕೋ ಏನಕ್ಕೋ ಹೋಗಿರ್ತಾನೆ, ಎಷ್ಟು ದೂರದಲ್ಲಿ ಕೂರ್ಸಿರ್ತಾರೆ ಇವನ್ನ, ಅಲ್ಲಿಂದಲೇ ನಮಸ್ಕಾರ ಮಾಡ್ತಾನೆ. ಅಂದ್ರೆ ಈ ನಾಯಿಗೆ ಮೂಳೆ ಎಸಿತಾರೆ ಗೊತ್ತಾ, ನಾಯಿಗೆ ಮೂಳೆ ಎಸ್ದಂಗೆ ಎಸಿತಾರೆ ಇವನಿಗೆ. ಅಲ್ಲಿ ತುಂಬ ಮೂರನೇ ದರ್ಜೆಯಲ್ಲಿ ನೋಡ್ತಾರೆ ದೈವಜ್ಞ ಬ್ರಾಹ್ಮಣ. ಈ ದೈವಜ್ಞ ಬ್ರಾಹ್ಮಣ ಯಾರು? ಈ ಗೌಡ ಸಾರಸ್ವತ ಬ್ರಾಹ್ಮಣರ ವಿನಾಯಕ ಬಾಳಿಗನ್ನ ಇವನ ಸ್ನೇಹಿತ ಕೊಲೆಗಾರ, ಅವನಿಗೆ ಸಪೋರ್ಟ್ ಮಾಡ್ತಾನೆ. ಅದಕ್ಕೆ ಕೇಳಿದ್ದು, ಅವನೇನು ಅರಬಿಕ್ ತಿಳಿದ ಮತ್ತೊಂದ ಕೊಲೆ ಮಾಡಿಸ್ಬಿಟ್ರಲ್ಲಪ್ಪ ಅಂತ ಹೇಳ್ಬಿಟ್ಟು. ಮತ್ತೆ ಇನ್ನೊಂದು ಬಹಳ ಪ್ರಮುಖವಾಗಿ, ಇವನೇನೋ ಚಿಂತಕ ಅಂತ ಹೇಳ್ತಾರಲ್ಲಪ್ಪ, ಈ ಮಂಗಣ್ಣನ ಟಿವಿಯನ್ನು, ಮಂಗಣ್ಣನ ಟಿವಿ ಚಿಂತಕ ಅಂತೆ, ಅದು ಯಾವ ಮೂಲೆ ಚಿಂತಕನೋ ಗೊತ್ತಿಲ್ಲ ನನಗೆ.
ನಿಮಗೆಲ್ಲ ಆಶ್ಚರ್ಯ ಆಗ್ಬೋದು, ಹೊರಗಡೆ ಬಂದು ಈ ಬಾಡ್ ತಿನ್ನೋರ್ನ, ಮಾಂಸ ತಿನ್ನೋರ್ನ ತುಂಬ ಕಂಡಮ್ಮ ನೋಡೋದು, ಬಾಯಿ ಬಂದು ಬೈಕಂತಿರ್ತಾನಲ್ಲ, ಈ ದೈವಜ್ಞ ಬ್ರಾಹ್ಮಣರೇ ಮಾಂಸಪ್ರಿಯರು, ಅದ್ಭುತವಾಗಿ ಮಾಂಸ ಮಾಡ್ತಾರೆ, ತುಂಬ ಚೆನ್ನಾಗಿ. ನಾವು ಹೇಳ್ಕೊತೀವಲ್ಲ, ನಾವು ಗೌಡ್ರು ಬೀಗ್ರೂಟ ಹಂಗೆ ಮಾಡ್ತೀವಿ ಹಿಂಗೆ ಮಾಡ್ತೀವಿ, ನಾಟಿ ಕೋಳಿ ಮುದ್ದೆ, ಸಾಬ್ರು ಬಿರಿಯಾನಿ ಚೆನ್ನಾಗಿ ಮಾಡ್ತಾರೆ. ಹುಡ್ಗೋಸಿ ಇವ್ರ ಮುಂದೆ ನೀವು ನ್ಯೂಡ್ಸ್ ಬಿಸಾಕ್ಬೇಕು, ಅಷ್ಟು ಚೆನ್ನಾಗಿ ಮಾಡ್ತಾರೆ ಇವರು. ನಾನ್ ವೆಜ್ ಪ್ರಿಯರು, ಮಾಂಸ ಪ್ರಿಯರು ಇವರು. ದಯವಿಟ್ಟು ನಿಮ್ಗೆ ಯಾರೋ ಪರಿಚಯ ಇದ್ದಿದ್ರೆ ರೆಸಿಪಿ ಇಸ್ಕೊಳ್ಳಿ ಇವ್ರ ಹತ್ರ, ಭಾಳ ಚೆನ್ನಾಗಿ ಮಾಡ್ತಾರೆ. ಹೊರಗಡೆ ಮಾತ್ರ ಇವತ್ತು ಇವರು ಮನುಷ್ಯ ಮಾಂಸ ತಿನ್ನೋಕ್ಕೆ ಹುಡುಗರು ಪ್ರಚೋದಿಸ್ತಾರೆ. ಅದಕ್ಕೋಸ್ಕರನೇ ಇವನು ಮೂರನೇ ದರ್ಜೆಯಲ್ಲಿ ನೋಡೋದು. ತನ್ನ ಜಾತಿಯನ್ನು ಹೇಳಲ್ಲ, ತನ್ನ ಕುಲವನ್ನು ಹೇಳಲ್ಲ, ಸುಮ್ಮನೆ ಹೊರಗಡೆ ಹಿಂಗೆ ತುಂಬ್ಕೊಂಡಿರ್ತಾನೆ. ಈಗ ಯೋಚನೆ ಮಾಡಿ, ಇವನಿಂದ ನಿಮ್ಮ ಮಕ್ಕಳಿಗೆ ಏನಾದರೂ ತಿಳುವಳಿಕೆ ಬುದ್ಧಿವಾದ ಹೇಳಿಸ್ಬೇಕಾ, ಅವಶ್ಯಕತೆ ಇದೆಯಾ? ಹೇಳಿದ್ನಲ್ಲ, ಇವನು ಮಿಥುನ್ ಸೇಠ್ ಅಂತ ದೈವಜ್ಞ ಬ್ರಾಹ್ಮಣ, OBC ಇವನು ಬ್ರಾಹ್ಮಣರಲ್ಲಿ ಒಕ್ಕಲಿಗ ಲಿಂಗಾಯತರಿಗಿಂತ ಬ್ರಾಹ್ಮಣರ ಕೆಳಗಡೆ ನೋಡ್ತಾರೆ ಇವ್ರನ್ನ, ದೂರದಲ್ಲಿ ಇಟ್ಟಿರ್ತಾರೆ ಇವನ್ನ. ಇವರು ಮಾಂಸಾಹಾರಿಗಳು, ಮಾಂಸ ತಿಂತಾರೆ, ಮೀನು ಸಾರು ಇನ್ನೂ ಸೂಪರಾಗಿ ಮಾಡ್ತಾರೆ. ಸರಿನಾ? ಇನ್ನು ನಮ್ಮ ಚಾನಲ್ ದಯವಿಟ್ಟು ನೀವು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹೋದರೆ ಇನ್ನು ಹಲವಾರು ಈ ಥರ ತುಂಬ ಕುತೂಹಲಕರವಾದ ವಿಚಾರಗಳನ್ನ ನಾನು ಮುಂದಿಡ್ತಾ ಹೋಗ್ತೀನಿ. ನೆಕ್ಸ್ಟ್ ನಾವು ಉಡುಪಿ ಪುರಾಣಕ್ಕೆ ಹೋಗೋಣ. ನಮಸ್ಕಾರ.